ವೀಕ್ಷಕರೆಲ್ಲರಿಗೂ ಕನ್ನಡ ಭವಿಷ್ಯವಾಣಿ ದೈನಿಕ ರಾಶಿಫಲ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇಂದಿನ ಈ ವಿಡಿಯೋದಲ್ಲಿ ಸಿಂಹರಾಶಿ ಹಾಗೂ ವೃಷಭ ರಾಶಿಯ ಸಾಮಾನ್ಯ ಫಲಗಳ ಕುರಿತು ಅರಿತುಕೊಳ್ಳೋಣ. ಸಿಂಹರಾಶಿಯವರಿಗೆ ಇಂದು ಆತ್ಮವಿಶ್ವಾಸ ಹೆಚ್ಚಿರುತ್ತದೆ. ನಿಮ್ಮ ಮಾತು ಮತ್ತು ನಿರ್ಧಾರಗಳಿಗೆ ಹೆಚ್ಚಿನ ಮಾನ್ಯತೆ ದೊರೆಯಲಿದೆ. ಈ ದಿನ ಹೊಸ ಕೆಲಸಗಳಿಗೆ ಮತ್ತು ಯೋಜನೆಗಳನ್ನು ಹಮ್ಮಿಕೊಳ್ಳಲು ಅನುಕೂಲಕರ ದಿನ. ಈ ದಿನದಲ್ಲಿ ಉದ್ಯೋಗಸ್ಥರಿಗೆ ಮೇಲಾಧಿಕಾರಿಗಳಿಂದ ಮೆಚ್ಚುಗೆ ಸಿಗುವ ಸಾಧ್ಯತೆ. ಉತ್ತಮ ಪ್ರಶಂಸೆಯ ಜೊತೆಗೆ ಹೊಗಳಿಕೆ ಮಾತುಗಳು ಬರಬಹುದು. ವ್ಯಾಪಾರ ವಹಿವಾಟಿನಲ್ಲಿ ನಿಧಾನವಾದರೂ ಸ್ಥಿರವಾದ ಲಾಭ ಕಂಡುಬರುತ್ತದೆ. ಹೊಸ ವ್ಯಾಪಾರ ಪ್ರಾರಂಭ ಮಾಡುವ ಮೊದಲು ಉತ್ತಮರ ಮಾಹಿತಿ ಪಡೆಯುವುದು ಒಳಿತು. ಹೊಸ ಒಪ್ಪಂದಗಳಿಗೆ ಸಹಿ ಮಾಡುವ ಮೊದಲು ಸವಿವರವಾಗಿ ಪರಿಶೀಲಿಸಿ ನಂತರ ಒಪ್ಪಂದಗಳನ್ನು ಕೈಗೊಳ್ಳುವುದು ಒಳಿತು. ಹಣಕಾಸಿನ ವಿಚಾರದಲ್ಲಿ ಸಮತೋಲನ ಸ್ಥಿತಿ ನಿರ್ಮಾಣವಾಗಲಿದೆ. ಜೊತೆಗೆ ಜಾಗೃತಿಯು ಈ ದಿನ ಅಗತ್ಯ. ಅನಗತ್ಯ ಖರ್ಚು ತಪ್ಪಿಸಿದರೆ ಉಳಿತಾಯ ಲಾಭ ಕಂಡುಬರಬಹುದು. ಇದರಿಂದ ಮುಂದಿನ ಆಲೋಚನೆಗಳು ಹೆಚ್ಚಾಗುತ್ತದೆ. ಹಳೆಯ ಬಾಕಿ ಹಣ ವಸೂಲಿಗೆ ಈ ದಿನ ಪ್ರಯತ್ನಿಸಬಹುದು. ಕೆಲವು ಮಾರ್ಗಗಳು ನಿಮ್ಮನ್ನು ಹಿಂದೆ ಸರಿಯುವಂತೆ ಮಾಡುತ್ತವೆ. ವೈಯಕ್ತಿಕ ಜೀವನ ಹಾಗೂ ಕುಟುಂಬದಲ್ಲಿ ಈ ದಿನ ಸಂತಸದ ವಾತಾವರಣ ನಿಮ್ಮದಾಗಲಿದೆ. ನಿಮ್ಮ ಪ್ರೀತಿ ಪಾತ್ರರಾದ ಮಡದಿ ಮಕ್ಕಳೊಂದಿಗೆ ಕಾಲವನ್ನು ಕಳೆಯುವಿರಿ. ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ. ಜೊತೆಗೆ ಪ್ರೀತಿಯ ಮಾತುಗಳು ಈ ದಿನ ನಿಮ್ಮದಾಗಬಹುದು. ಕುಟುಂಬದವರೊಂದಿಗೆ ಸಮಯ ಕಳೆಯಲು ಒಂದೊಳ್ಳೆ ಸಮಯ ನಿಮ್ಮದಾಗಲಿದೆ. ಮನೆಯಲ್ಲಿ ಹಿರಿಯರ ಸಲಹೆ ಪ್ರಯೋಜನಕಾರಿಯಾಗುತ್ತದೆ. ಅವರು ಹಾಕಿಕೊಟ್ಟ ಮಾರ್ಗವನ್ನು ಅನುಸರಿಸುವುದು ತುಂಬಾ ಅನುಕೂಲಕರ. ದಾಂಪತ್ಯದಲ್ಲಿ ಸೌಹಾರ್ದತೆ ಕಾಪಾಡಿಕೊಳ್ಳಿ. ಸಣ್ಣ ಪುಟ್ಟ ವಿಚಾರಗಳಿಗೆ ಜಗಳ ಬೇಡ. ಇದರಿಂದ ನಿಮ್ಮಲ್ಲಿ ಶಾಂತಿ ನೆಮ್ಮದಿ ಭಂಗ ತರಲಿದೆ. ಆರೋಗ್ಯ ಸುಧಾರಣೆಯು ಈ ದಿನ ಸಾಮಾನ್ಯ ಸ್ಥಿತಿಯಲ್ಲಿರುತ್ತದೆ. ಮಾನಸಿಕ ಒತ್ತಡ ತಪ್ಪಿಸಲು ವಿಶ್ರಾಂತಿ ಮತ್ತು ಧ್ಯಾನ ಸಹಾಯಕ. ನಿದ್ರಾಹೀನತೆ ಕಂಡು ಬರಬಹುದು. ಆಹಾರದಲ್ಲಿ ಕ್ರಮ ನಿಯಮ ಪಾಲಿಸುವುದು ಅಗತ್ಯ. ಇಲ್ಲವಾದರೆ ಕೆಲವು ಆರೋಗ್ಯ ಕುರಿತು ಸಮಸ್ಯೆಗಳು ಕಂಡು ಬರಬಹುದು. ಈ ದಿನ ಕೆಂಪು ಬಣ್ಣ ಶ್ರೇಯಸ್ಕರ. ಬೆಳಗ್ಗೆ 9:30ರಿಂದ 11 ಗಂಟೆಯವರೆಗೆ ಶುಭ ಸಮಯ ಇರಲಿದೆ. ಸೂರ್ಯದೇವನ ಪ್ರಾರ್ಥನೆಯಿಂದ ನಿಮ್ಮ ಸಂಕಷ್ಟಗಳು ಈ ದಿನ ದೂರವಾಗಬಹುದು. ಅದರಂತೆ ಅಹಂಕಾರ ಬಿಟ್ಟು ಸಹಕಾರದ ಮನೋಭಾವ ಇಟ್ಟುಕೊಳ್ಳಿ. ಇಂದು ಯಶಸ್ಸು ನಿಮ್ಮತ್ತ ಬರುತ್ತದೆ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿನದಲ್ಲಿ ಮಾನಸಿಕ ಒತ್ತಡ, ಅತಿಯಾದ ಚಿಂತನೆ ಮತ್ತು ಗೊಂದಲಗಳಿಂದ ಮನಸ್ಸು ಅಶಾಂತವಾಗಬಹುದು. ಸಣ್ಣ ಪುಟ್ಟ ವಿಷಯಗಳಿಗೂ ಕೋಪ ಹೆಚ್ಚಾಗುವ ಸಾಧ್ಯತೆ ಇದೆ. ನಿಮ್ಮ ಮಾತುಗಳ ಮೇಲೆ ನಿಗಾ ವಹಿಸುವುದು ಒಳಿತು. ತಕ್ಷಣದ ನಿರ್ಧಾರಗಳು ನಿಮ್ಮನ್ನು ತಪ್ಪು ದಾರಿಗೆ ಎಳೆಯಬಹುದು. ಆರ್ಥಿಕವಾಗಿ ಈ ದಿನದಲ್ಲಿ ಹಣದ ಸಂಕಷ್ಟ, ಅಡಚಣೆ ಬಂದೊದಗಬಹುದು. ಅನಗತ್ಯ ಖರ್ಚುಗಳು ಎದುರಾಗಬಹುದು. ವ್ಯರ್ಥ ಕಾಲಹರಣ ನಿಮ್ಮ ಹಣ ಕೈಜಾರುವ ಸಾಧ್ಯತೆಗಳು ಹೆಚ್ಚು. ಹಣಕಾಸು ನಿರ್ಣಯಗಳಲ್ಲಿ ಈ ದಿನ ಎಚ್ಚರಿಕೆ ಅಗತ್ಯ. ಹಣದ ವ್ಯವಹಾರದಲ್ಲಿ ನಿಗಾ ವಹಿಸುವುದು ಉತ್ತಮ. ಈ ದಿನ ಉದ್ಯೋಗ ವ್ಯಾಪಾರದಲ್ಲಿ ಅಸಮಾಧಾನಗಳು ಉಂಟಾಗಬಹುದು. ಹಮ್ಮಿಕೊಂಡಿರುವ ಕೆಲಸದಲ್ಲಿ ವಿಳಂಬ, ಮೇಲಾಧಿಕಾರಿಗಳೊಂದಿಗೆ ಅಸಮಂಜಸ ಉಂಟಾಗುವ ಸೂಚನೆ. ನಿಮ್ಮ ಕಾರ್ಯಗಳು, ಯೋಜನೆಗಳು ಇಷ್ಟವಾಗದೇ ಇರಬಹುದು. ಸಹೋದ್ಯೋಗಿಗಳು ಮಾತುಗಳು ನಿಮ್ಮನ್ನು ಹಿಂಜರಿಯುವಂತೆ ಮಾಡುತ್ತವೆ. ಹೊಸ ಯೋಜನೆ ಆರಂಭಿಸುವುದು ಈ ದಿನ ಸೂಕ್ತವಲ್ಲ. ಕುಟುಂಬದಲ್ಲಿ ಕಲಹ, ಮನೆಯ ಸದಸ್ಯರೊಂದಿಗೆ ಮಾತಿನ ಗೊಂದಲ ಉಂಟಾಗಬಹುದು. ಸಹನಶೀಲತೆ ಅತ್ಯಂತ ಅಗತ್ಯ. ಈ ದಿನ ವೃಷಭ ರಾಶಿಯವರ ಆರೋಗ್ಯದಲ್ಲಿ ಕಂಠ, ಕಣ್ಣು ಅಥವಾ ಜೀರ್ಣಕ್ರಿಯೆ ಸಂಬಂಧಿತ ಸಣ್ಣ ಸಮಸ್ಯೆಗಳು ಉಂಟಾಗಬಹುದು. ಆಹಾರದಲ್ಲಿ ನಿಯಮ ಪಾಲನೆ ಅಗತ್ಯ. ಈ ದಿನ ಪ್ರಯಾಣ ಒದಗಿ ಬರಬಹುದು. ದೂರ ಪ್ರಯಾಣ ಅಥವಾ ವಾಹನ ಚಾಲನೆ ಮಾಡುವಾಗ ವಿಶೇಷ ಜಾಗೃತಿ ವಹಿಸಬೇಕು. ಶಿವ ಅಥವಾ ಲಕ್ಷ್ಮೀ ದೇವಿಯನ್ನು ಪೂಜಿಸುವುದು, ಓಂ ನಮಃ ಶಿವಾಯ ಜಪ ಮಾಡುವುದರಿಂದ ದಿನದಲ್ಲಿ ನಡೆಯಬಹುದಾದ ಕೆಡುಕುಗಳಿಂದ ಶುಭವಾಗಲಿದೆ. ಬಿಳಿ ವಸ್ತುಗಳನ್ನು ದಾನ ಮಾಡುವುದರಿಂದ ದೋಷಗಳು ತೀವ್ರತೆ ಕಡಿಮೆಯಾಗುತ್ತದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.